ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾಗಿರುವಂಥ ಒಂದು ಆರೋಗ್ಯಕರವಾಗಿರೋ ರೆಸಿಪಿ ಜೊತೆನೇ ಬಂದಿದ್ದೀನಿ. ಉಳಿದಿರುವ ಅನ್ನ ಇದ್ದರೆ ಇವತ್ತೇ ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ. ಆದ್ದರಿಂದ ಫುಲ್ಲಾಗಿ ವಿಡಿಯೋ ನೋಡಿಬಿಟ್ಟು ಇಷ್ಟ ಆದರೆ ಒಂದು ಲೈಕ್ ಕೊಡೋದಕ್ಕೂ ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಅನ್ನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ವೈಟ್ ರೈಸ್ ತಗೊಂಡಿರೋದು, ಯಾವ ಅನ್ನ ಆದರೂ ಪರವಾಗಿಲ್ಲ, ಬಾಯ್ಲ್ಡ್ ರೈಸ್ ಆದರೂ ಪರವಾಗಿಲ್ಲ. ಅರ್ಧ ಕಪ್ಪು ತಗೊಂಡಿದ್ದೀನಿ, ಕಾಲು ಕಾಲು ಕಪ್ಪು. ಅದಕ್ಕೆ ಕಾಲು ಕಪ್ಪು ನೀರು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಇದನ್ನು ರುಬ್ಬಿ ತರ್ತೀನಿ ನಾನು. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಬೇಕು. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಬೇಕು. ಉಪ್ಪು ಹಾಕ್ಬಿಟ್ಟು ಒಂದ್ಸಲ ಫುಲ್ಲಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಫುಲ್ ಉಪ್ಪೆಲ್ಲ ಮಿಕ್ಸ್ ಆಗಿ ಸಿಗಬೇಕು. ಆಮೇಲೆ ಬೇಕಾಗಿರೋದು ಗೋಧಿ ಹಿಟ್ಟು. ನೋಡಿ, ನಾನಿಲ್ಲಿ ಅರ್ಧ ಕಪ್ಪು ಗೋಧಿ ಹಿಟ್ಟು ತಗೊಂಡಿರೋದು, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದಲ್ವ, ಆದ ಕಾರಣ ಇದು ಅರ್ಧ ಕಪ್ಪು ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತಾ ನಾವು ಚಪಾತಿಗೆಲ್ಲ ಹಿಟ್ಟು ಯಾವ ರೀತಿ ರೆಡಿ ಮಾಡ್ತೀವೋ ಅದೇ ರೀತಿ ಮಾಡಬೇಕು. ಒಂದು ವೇಳೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ಅನ್ನಕ್ಕೆ ಮಾತ್ರ ಜಾಸ್ತಿ ನೀರು ಹಾಕ್ಬಿಟ್ಟು ರುಬ್ಬೇಡಿ, ಅಷ್ಟೇ ಸಾಕು. ಒಂದು ವೇಳೆ ಇಲ್ಲಿ ನಿಮಗೆ ನೀರು ಬೇಕಿದ್ರೆ ಗೋಧಿ ಹಿಟ್ಟು ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಹಾಕ್ಕೊಳ್ಳಿ. ನೀರು ಬೇಕಿದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಿದ್ರೆ ಸಾಕಾಗುತ್ತೆ. ಅಂದರೆ ಇಲ್ಲಿ ಅರ್ಧ ಕಪ್ ಗೋಧಿ ಹಿಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ಪು ಅನ್ನ ತಗೊಂಡಿರೋದು. ಅದೇ ರೀತಿ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀರೆ ಅದಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ ನೀವು. ನೋಡಿ, ಗೋಧಿ ಹಿಟ್ಟು ಸ್ವಲ್ಪ ನಾನಿಲ್ಲಿ ಎಕ್ಸ್ಟ್ರಾ ನೀರೇನು ಸೇರಿಸ್ಕೊಂಡಿಲ್ಲ, ಅದೇ ಹಿಟ್ಟಿಗೆ ಈ ಗೋಧಿ ಹಿಟ್ಟು ಹಾಕ್ಬಿಟ್ಟು ಎಷ್ಟು ನೋಡಿಕೊಂಡು ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಕೂಡ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಚಪಾತಿಗೆಲ್ಲ ಹಿಟ್ಟು ಮಾಡ್ತೀವಲ್ಲ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಹಿಟ್ಟು ರೆಡಿ ಆಗಿದೆ, ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ ನೋಡಿ. ನೋಡಿ, ಈ ರೀತಿ ಇರುತ್ತೆ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ತೆಂಗಿನ ತುರಿ ಹಾಕ್ತಾ ಇರೋದು, ಅರ್ಧ ಕಪ್ಪು ತೆಂಗಿನ ತುರಿ, ಕಾಲು ಕಾಲು ಕಪ್ಪು ಹಾಕ್ಕೊಂಡಿರೋದು. ಅದಕ್ಕೆ ಕಾಲು ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ಕೂಡ ಹಾಕ್ಬಿಟ್ಟು ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಆನ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಫಿಲ್ಲಿಂಗ್ಸ್ ರೆಡಿ ಮಾಡ್ತಾ ಇರೋದು. ಇಲ್ಲಿ ನಿಮಗೆ ಇದಕ್ಕೆ ಏಲಕ್ಕಿ ಹುಡಿ ಹಾಕ್ಬೋದು, ನಟ್ಸ್ ಎಲ್ಲ ಹಾಕ್ಬೋದು, ಅದೆಲ್ಲ ನಿಮ್ಮ ಚಾಯ್ಸ್, ಏನು ಬೇಕಿದ್ರು ಹಾಕ್ಬೋದು. ನೋಡಿ, ಇಲ್ಲಿ ಫಿಲ್ಲಿಂಗ್ಸ್ ಇಲ್ಲಿ ರೆಡಿಯಾಗಿದೆ, ಈ ರೀತಿ ಇದೆ. ಜಾಸ್ತಿ ಬಿಸಿ ಮಾಡಬೇಕಿಲ್ಲ, ಜಸ್ಟ್ ಆ ಬೆಲ್ಲ ಇದು ಮಿಕ್ಸ್ ಆದರೆ ಸಾಕು. ನೋಡಿ, ಇಲ್ಲಿ ನಾವು ರೆಡಿ ಮಾಡಿರೋ ಹಿಟ್ಟು ಕೂಡ ರೆಡಿಯಾಗಿದೆ. ಕೈಗೆ ಸ್ವಲ್ಪ ಎಣ್ಣೆ, ತುಪ್ಪನೋ ಎಣ್ಣೆನೋ ಹಚ್ಬಿಟ್ಟು ಈ ರೀತಿ ಇದನ್ನು ಉಂಡೆ ಮಾಡ್ಕೊಳ್ಳಿ. ನೋಡಿ, ಉಂಡೆ ಈ ರೀತಿ ರೆಡಿಯಾಗಿದೆ. ಇನ್ನು ಇದನ್ನು ಕೈಯಲ್ಲೇ ಈ ರೀತಿ ತೆಳುವಾಗಿ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಅಂದರೆ ನಾವಿಲ್ಲೊಂದು Sweet kadubu ಮಾಡ್ತಾ ಇರೋದು, ಅದು ಗೋಧಿ ಹಿಟ್ಟಲ್ಲಿ. ನೋಡಿ, ಇದು ನಾವು ಎಷ್ಟು ತೆಳುವಾಗಿ ಮಾಡಿದ್ರು ಕೂಡ ಸ್ವಲ್ಪನೂ ಲೀಕ್ ಆಗಲ್ಲ, ಹೊರಗಡೆ ಬರಲ್ಲ. ಅದೇ ರೀತಿ ನಮ್ಗೆ ಎಷ್ಟು ಬೇಕಿರೋ ಫಿಲ್ಲಿಂಗ್ಸು ತುಂಬಿಸ್ಬೋದು. ಇವಾಗ ನಾವು ಅಕ್ಕಿ ಹಿಟ್ಟಲ್ಲೆಲ್ಲ ಮಾಡಿದರೆ ಜಾಸ್ತಿ ಎಲ್ಲ ಹಾಕಿದ್ರೆ ಅಲ್ಲಿ ಇಲ್ಲಿ ಹರಿತದೆ, ಅದು ಬ್ರೇಕ್ ಆಗುತ್ತೆ ಹಿಟ್ಟು ಕರೆಕ್ಟ್ ಆಗಿಲ್ಲ ಅಂದರೆ.
ಆದರೆ ಇದು ನೋಡಿ, ನಾವು ಎಷ್ಟು ಹೇಗೆ ಬೇಕಿದ್ರೂ ಮಾಡ್ಬೋದು. ಕರೆಕ್ಟ್ ಫಿಲ್ಲಿಂಗ್ಸ್ ಮಾಡುವಾಗಲೂ ಏನು ಆಚೆ ಈಚೆ ಹರಿಯೋದು ಆ ಥರ ಏನಿಲ್ಲ. ಆಮೇಲೆ ನೀವು ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಸ್ವಲ್ಪ ಜಾಸ್ತಿ ಒಳಗೆ ಫಿಲ್ಲಿಂಗ್ಸ್ ಹಾಕಿಬಿಟ್ರು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಾಡಬೇಕು. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಬೇಕು. ಕೈಗೂ ಇದು ಜಾಸ್ತಿ ಅಂಟಲ್ಲ, ಸ್ವಲ್ಪ ಎಣ್ಣೆನೋ ತುಪ್ಪನೋ ಸ್ಪ್ರೆಡ್ ಮಾಡಿಬಿಟ್ರೆ ಆರಾಮಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದುವರೆಗೆ ಗೋಧಿ ಹಿಟ್ಟಲ್ಲಿ Sweet kadubu ಮಾಡೋದಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದವರು ಖಂಡಿತ ಈ ರೀತಿ ಒಂದು ಸಲ ಮಾಡಿ. ಸಾಫ್ಟ್ ಅಂದರೆ ರಬ್ಬರ್ ಥರ ಆರಾಮಾಗಿ ಬರುತ್ತೆ. ನೋಡಿ ಯಾವ ರೀತಿ ಇದನ್ನು ನಾನು ಬೇಯಿಸ್ತಾ ಇದ್ದೀನಿ. ಒಂದು 15 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ ರೆಡಿ ಆಗಿದೆ. ಒಳ್ಳೆ ಸ್ಪಾಂಜಿ ಥರ ಇದೆ ನೋಡಿ, ಮುಟ್ಟುವಾಗ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ, ಸೂಪರ್ ಆಗಿರುತ್ತೆ ನೋಡಿ. ಇದನ್ನು ತೆಗೆದು ಪ್ಲೇಟಲ್ಲಿ ಹಾಕ್ಬಿಟ್ಟು ಸರ್ವ್ ಮಾಡೋಣ. ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ. ಸೊ ಖಂಡಿತ ಮಿಸ್ ಮಾಡಬೇಡಿ, ಒಂದು ಸಲ ಆದರೆ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಮಕ್ಕಳಿಗೆಲ್ಲ ಇಷ್ಟ ಆಗುವಂಥ ಒಂದು ರೆಸಿಪಿ, ತಟ್ಟಂತ ಮಾಡಲೂಬಹುದು ನಮಗೆ. ನೋಡಿ, ಅಕ್ಕಿ ಹಿಟ್ಟಲ್ಲೇ ನಾವು ಯಾವತ್ತೂ ಮಾಡ್ತೀವಿ. ಒಂದ್ಸಲ ಗೋಧಿ ಹಿಟ್ಟಲ್ಲಿ ಈ ರೀತಿ ಮಾಡಿ ನೋಡಿ. ಗೋಧಿ ಹಿಟ್ಟಲ್ಲೇ ಮಾಡಿದರೆ ಗಟ್ಟಿ ಆಗುತ್ತೆ ಅಂತೆಲ್ಲ ಎಲ್ರಿಗಿರುತ್ತೆ, ಆದರೆ ಈ ಮೆಥಡಲ್ಲಿ ಒಂದ್ಸಲ ಮಾಡಿ ನೋಡಿ, ಬಾಯಲ್ಲಿಟ್ಟರೆ ಸಾಕು ಕರಗಿ ಹೋಗುತ್ತೆ. ನೋಡಿ, ಹೆಲ್ದಿ ಆಗಿರುವಂತಹ ಈ Sweet kadubu, ಅದು ಗೋಧಿ ಹಿಟ್ಟಲ್ಲಿ ಉಳಿದಿರುವ ಅನ್ನ ಉಪಯೋಗಿಸಿಕೊಂಡು ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ರೆ ಅಥವಾ ಈ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೂ ಮರಿಬೇಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೆ ಮರ್ತು ಬಿಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಇನ್ನು ಹೊಸ ಹೊಸ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡುವಾಗ ನಿಮಗೆ ಕೂಡಲೇ ಅದು ಸಿಗುತ್ತೆ. ಆ ರೀತಿ ಮಾಡಿಬಿಟ್ರೆ ನೋಡಿ ಈ ರೀತಿ ಇದೆ. ಇನ್ನೊಂದು ವೆರೈಟಿ ಆಗಿರುವ ಹೆಲ್ದಿ ಆಗಿರುವಂತಹ ಟೇಸ್ಟಿ ಆಗಿರುವಂಥ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.